ಹಾಯ್ ಸ್ನೇಹಿತರೆ, ಎಲ್ಲ ನನ್ನ SSC GD ಫ್ರೆಂಡ್ಸ್ಗೆ Jai Hind. 2023-24ನೇ ರಿಕ್ರೂಟ್ಮೆಂಟ್ ನಡೀತಿರ್ತಕ್ಕಂಥದ್ದು. ಈಗಾಗಲೇ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗಿದೆ. 23ನೇ ತಾರೀಕಿಂದ ನಿಮ್ಗೆ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಫಿಸಿಕಲ್ ಬಗ್ಗೆ ರಿವ್ಯೂ ಕೊಡ್ಬೇಕಂತ ಹೇಳ್ಕೇಶಿಂದ, ಯಾವ ಥರ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ, Medical ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲನೂ ಕೂಡ ಒಂದೇ ದಿನದಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ಜಾಸ್ತಿ ದಿನಗಳಾಗ್ತಿದಾವೆ ಅಂತ ಹೇಳ್ಕೇಶಿಂದ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಸೊ 23ನೇ ತಾರೀಕಿಗೆ ನಡೀತಿರ್ತಕ್ಕಂಥದ್ದು ಇನ್ಫಾರ್ಮೇಷನ್ ನನಗೆ ಬಂದಾಯಿತು. ಅವರು ಈಗಾಗಲೇ ಫಿಸಿಕಲ್ Medical ಕಂಪ್ಲೀಟ್ ಆಗಿದೆ ಅವ್ರದ್ದು. ಆ ಇನ್ಫಾರ್ಮೇಷನನ್ನು ತಿಳಿದುಕೊಂಡು ನಾನು ನಿಮ್ಮ ಮುಂದೆ ಎಷ್ಟೋ ಜನಕ್ಕೆ, ಯಾಕಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೂಡ ಸಿಗ್ತಾ ಇರಲಿಲ್ಲ. ಸೊ ಔಟ್ ಆಫ್ ಸ್ಟೇಟ್ ಎಲ್ಲ ಮಾಹಿತಿ ಕೂಡ ಬರ್ತಾ ಇತ್ತು. ಬಟ್ ನಮ್ಮ ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಫಿಸಿಕಲ್ ಬಗ್ಗೆ ಮಾಹಿತಿ ನಿಮ್ಗೆ ಏನೂ ಡೀಟೇಲ್ ಆಗಿ ಸಿಗ್ತಾ ಇರಲಿಲ್ಲ. ಓಕೆ, ಅದಕ್ಕೋಸ್ಕರನೇ ನಾನು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವ್ರದ್ದು ಫಿಸಿಕಲ್ಲು Medical ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಪೂರ್ತಿ ಕಂಪ್ಲೀಟ್ ಆಯಿತು. ಅದ್ರ ಬಗ್ಗೆನೇ ಅವ್ರದ್ದು ಹೇಳಿರ್ತಕ್ಕಂಥ ಮಾಹಿತಿನ ತಿಳ್ಕೊಂಡು ನಿಮಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳ್ಕೇಶಿಂದ ನಾವು ವೇಟ್ ಮಾಡ್ತಾ ಇದ್ದೆ. ಸೊ ಏನೇನು ಮಾಡ್ತಾ ಇದ್ದಾರಾ, ನಿಮ್ಗೆ ಫಿಸಿಕಲ್ನಲ್ಲಿ ಏನೇನು ಕಂಡಕ್ಟ್ ಮಾಡ್ತಾ ಇದ್ದಾರಾ, ಸೊ ಯಾವ ಥರ ಕಂಡಕ್ಟ್ ಮಾಡ್ತಾ ಇದ್ದಾರಾ, ಡೈಲಿ ಎಷ್ಟು ಜನಗಳನ್ನು, ಅಂದರೆ ಟೋಟಲ್ ಆಗಿ ಇವತ್ತು ನಡೀತಿರ್ತಕ್ಕಂಥದ್ದು 23, 24, ಇವತ್ತು ಮೂರನೇ ದಿನದ ಫಿಸಿಕಲ್. ಓಕೆ, ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ ಕೇವಲ 100 ಮಂದಿಯನ್ನು ನಾವು ಡೈಲಿ ಕಂಡಕ್ಟ್ ಮಾಡ್ತೀವಿ. ಅಂದರೆ ಫಿಸಿಕಲ್ Medical ಡಾಕ್ಯುಮೆಂಟ್ ವೆರಿಫಿಕೇಷನ್ ಅನ್ನ 100 ಮಂದಿಗಳನ್ನ ಮಾಡ್ತೀವಿ. ಓಕೆ, ಅವರು 23ನೇ ತಾರೀಕು ಮುಗಿದಿರ್ತಕ್ಕಂಥವ್ರದನ್ನ 23ನೇ ತಾರೀಕು ಫಿಸಿಕಲ್ ಸ್ಟಾರ್ಟ್ ಆಗಿರೋದವ್ರದ್ದು. ಸೊ 23ನೇ ತಾರೀಕಿಗೆ ಎಂಟ್ರಿ ಕೊಟ್ಟವ್ರದ್ದು ಏನೇನು ಕಂಡಕ್ಟ್ ಮಾಡಿದಾರಪ್ಪ ಅಂತಂದ್ರೆ, ಮೊದಲಿಗೆ ಎಂಟ್ರಿ ಆದ ತಕ್ಷಣನೇ, ಓಕೆ, ಮೊದಲಿಗೆ ಅವರು ಎಂಟ್ರಿ ಆಗ್ತಾರೆ. ಎಂಟ್ರಿ ಆದಮೇಲೆ ಅವ್ರನ್ನ ಏನೇನು ಚೆಕ್ ಮಾಡಿದ್ರು, ಸೊ ಅಡ್ಮಿಟ್ ಕಾರ್ಡನ್ನ ಮತ್ತು ನೆಕ್ಸ್ಟ್ ಅವ್ರದ್ದು ಅಡ್ಮಿಟ್ ಕಾರ್ಡನ್ನ ತಗೊಂಡು ಒಂದು ID ಪ್ರೂಫನ್ನು ತಗೊಂಡು ಒಳಗಡೆ ಎಂಟ್ರಿ ಮಾಡ್ಕೋತಾರೆ. ಎಂಟ್ರಿ ಮಾಡ್ಕೊಂಡ್ಮೇಲೆ ಸೊ ಅವ್ರದ್ದು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂದರೆ ಸೊ ಅವ್ರದ್ದು ಹೈಟು ಮತ್ತು ಚೆಸ್ಟ್ ವೇಟ್ ಮೆಜರ್ಮೆಂಟನ್ನು ತಗೊಳ್ತಾರೆ. ಓಕೆ, ಅದು ಆದ್ಮೇಲೆ ಸೊ ಅವ್ರು ರನ್ನಿಂಗನ್ನು ಬಿಡ್ತಾರೆ. ಮೊದಲಿಗೆ ಯಾವ ಥರ, ಮೊದಲಿಗೆ ಸೇಮ್ ಟು ಸೇಮ್ ಇದೇ ಥರ ಇತ್ತು. ಮೊದಲಿಗೆ ಹೈಟ್ ಚೆಸ್ಟ್ ವೇಟನ್ನು ಚೆಕ್ ಮಾಡಿದಾದ್ಮೇಲೆ ಸೊ ರನ್ನಿಂಗನ್ನು ಬಿಡ್ತಾ ಇತ್ತು. ಈಗೂ ಕೂಡ ಅದೇ ಥರನಾಗಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೀವು ಮಾರ್ನಿಂಗ್ ಎಂಟ್ರಿ ಕೊಟ್ಟ ತಕ್ಷಣನೇ 9, 8:30, 9 ಗಂಟೆ ನಿಮ್ಮದು physical weight, sorry height weight chest complete ಆಗುತ್ತೆ. ಅದಾದಮೇಲೆ ನಿಮ್ಗೆ 100 ಮಂದಿ ಅಂದ್ರೆ ಟೋಟಲ್ ಆಗಿ ಅವರು ಅಡ್ಮಿಟ್ ಕಾರ್ಡ್ ಬಿಟ್ಟಿರ್ತಕ್ಕಂಥದ್ದು ಕೇವಲ 100 ಮಂದಿ ತನಕ ಬಿಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. 100 ಮಂದಿಯಲ್ಲಿ ಆಬ್ಸೆಂಟ್ ಎಷ್ಟು ಆಗಿದಾರಪ್ಪ ಅಂತಂದ್ರೆ 20 to 25 members absent ಆಗಿದ್ದಾರೆ. ಓಕೆ, 100 ಅಂದ್ರೆ ಕರೆದಿದಾರಪ್ಪ ಅಂದ್ರೆ ಅದ್ರೊಳಗೆ 20ರಿಂದ 25 ಮಂದಿ ಆಬ್ಸೆಂಟ್ ಆಗಿದ್ದಾರೆ. ಆಬ್ಸೆಂಟ್ ಆಗಿರ್ತಕ್ಕಂಥವ್ರು ನೆಕ್ಸ್ಟ್ ಫಿಸಿಕಲ್ನಲ್ಲಿ ಪಾಸ್ ಆಗಿದವರು, ಫಿಸಿಕಲ್ನಲ್ಲಿ ಏನೋ 45, 46 ಏನೋ ಪಾಸ್ ಆಗಿದಾರಂತ. Okay, chest weight height running ಅನ್ನ ಕುಡ್ಕೊಂಡ 45 ಜನಗಳು ಪಾಸ್ ಆಗಿದ್ದಾರೆ. ಇದರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಹಿಡಿದು ನೆಕ್ಸ್ಟ್ ಮೆಡಿಕಲ್ನಲ್ಲಿ ಪಾಸ್ ಆಗಿರೋದವ್ರನ್ನ ಅಂತ ಹೇಳಿದ್ರೆ ಟೋಟಲ್ 24 ಏನೋ ಪಾಸ್ ಆಗಿದ್ದಾರೆ. Medical ಚೆಸ್ಟ್ Medical ಬಂತು, ಫಿಸಿಕಲ್ ಬಂತು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಂತು, 24 ಜನಗಳೇನೋ ಪಾಸ್ ಆಗಿದಾರಂತ. ಸೊ ರೀ Medical ಕೂಡ ಕೊಡ್ತಾ ಇದ್ದಾರ. ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಸೊ ನೀವು ಅರ್ಜಿಗಳನ್ನ ಹಾಕ್ತಾ ಇದ್ದೀರಾ, SSC GDಗೆ ಯಾವುದೇ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗ್ತಾ ಇದ್ರಪ್ಪ ಅಂತಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಗಳನ್ನ ತಿಳ್ಕೊಳ್ರಿ. ಫಿಸಿಕಲ್ ಹೋಗೋಕ್ಕಿಂತ ಮುಂಚೆ, Medical ಹೋಗೋಕ್ಕಿಂತ ಮುಂಚೆ ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ Medical ಅಟೆಂಡ್ ಆಗಿರ್ತಾರ, ಓಕೆ, ಯಾರಾದರೂ ಡಿಫೆನ್ಸ್ ಹೋಲ್ಡರ್ ಕೂಡ ಇರ್ತಾರ, ಅದ್ರ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಂಡವ್ರಿ. ನಿಮ್ದೇನೋ ಎಕ್ಸಾಮ್ ಸ್ಕೋರ್ ಆಗಿದೆ, ಪಾಸ್ ಆಗಿದೆ ಅಂತೇಳಿ ಕೇಸಂದ ಸೊ ಯಾವುದೇ ಒಂದು ಗರ್ವದಿಂದ ಯಾವತ್ತೂ ಹೋಗಕ್ಕೆ ಹೋಗ್ಬೇಡ್ರಿ. ಅದ್ರ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ಇನ್ನೊಬ್ಬರನ್ನಾದ್ರೂ ಕೇಳ್ಕೊಂಡು ಕೇಸಂದ ಹೋಗ್ಬೇಕಾಗುತ್ತೆ. ಮೆಡಿಕಲ್ನಲ್ಲಿ ಹೋದಾಗ ನೀವೇನಾದರೂ ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ರೆ, SSC GDಯಲ್ಲಿ ನೀವು ಎಕ್ಸಾಮನ್ನು ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ರೆ ತಿಳ್ಕೊರಿ. ಈಗ ಟೋಟಲ್ ನಿಮ್ದು 160ಕ್ಕೆ 118 ತೊಗೊಂಡ್ರಿ ಅಂತ ತಿಳ್ಕೊರಿ. ನಿಮ್ದು ಫೈನಲಿ ಕಟ್ ಆಫ್ ಸೆಲೆಕ್ಷನ್ ಆಗುತ್ತೆ. ಜನರಲ್ ಆದರೂ ಕೂಡ ಕಟ್ ಆಫ್ ಸೆಲೆಕ್ಷನ್ ಆಗುತ್ತೆ. ನಿಮ್ಗೆ ಅದ್ರ ಬಗ್ಗೆ ನಾಲೆಜೇ ಇರೋದಿಲ್ಲ, ಫಿಸಿಕಲ್ ಬಗ್ಗೆನೂ ನಾಲೆಜ್ ಇರೋಲ್ಲ, Medical ಬಗ್ಗೆನೂ ನಾಲೆಜ್ ಇರೋದಿಲ್ಲ. ಸೊ ನೀವು ಕೋಚಿಂಗ್ ಕೂಡ ಮಾಡಿರೋದಿಲ್ಲ. ಇಂಥವ್ರಿಗೆ ಏನಾಗುತ್ತಪ್ಪ ಅಂತಂದ್ರೆ ಡೈರೆಕ್ಟಾಗಿ ಮೆಡಿಕಲ್ನಲ್ಲಿ ಯಾವ ಥರ ಚೆಕ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೂಡ ಗೊತ್ತಿರಲ್ಲ. ಡೈರೆಕ್ಟಾಗಿ ನೀವು Medical ಚೆಕ್ ಮಾಡುವಾಗ ನಿಮ್ಮ ಪಾಯಿಂಟ್ಗಳು ಏನಿರ್ತಾವ ಅಂತ ಹೇಳಿ ಗೊತ್ತಿರಲ್ಲ. ಒಂದ್ಸರಿ ನೀವು ಯಾವುದೇ ಒಂದು ಇನ್ಫಾರ್ಮೇಷನ್ಗೆ, ನೀವು ಯಾವುದೇ ಒಂದು ಜಾಬ್ಗೆ ಟ್ರೈ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಒಂದ್ಸರಿ ಅದ್ರ ಬಗ್ಗೆ ಹೋದವರಾಯ್ತು, ಅದ್ರ ಬಗ್ಗೆ ಟ್ರೈ ಮಾಡಿದವರಾಯ್ತು, ಅದ್ರ ಬಗ್ಗೆ ಮಾಹಿತಿಗಳನ್ನ ಕೇಳ್ಕೊಂಡಿರಪ್ಪ ಅಂತಂದ್ರೆ ಸೊ ಈ ಮೆಡಿಕಲನ್ನು ಚೆಕ್ ಮಾಡುವಾಗ ನಾವು ಈ ಥರ ನಿಂದಿರಬೇಕು, ಈ ಥರ ಡಿಸಿಪ್ಲಿನ್ ಆಗಿರಬೇಕು. ಅವ್ರು ಚೆಕ್ ಮಾಡುವಕ್ಕಿಂತ ಮುಂಚೆನೇ ನಾವೇ ಸರಿಯಾಗಿ ನಿಂತ್ರೆ ಯಾವುದೇ ಒಂದು ಪಾಯಿಂಟ್ ಕೂಡ ಬರೆಯೋದಿಲ್ಲ ಅಂತ ಹೇಳಿ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಈಗ ಏನು ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಮೆಡಿಕಲ್ನಲ್ಲಿ 2-3 ಪಾಯಿಂಟ್ ಬರೆದ್ಬಿಡ್ತಾರೆ. ಅಂದ್ರೆ 2-3 ಪಾಯಿಂಟ್ ನಿಮ್ಗೆ ರೀ ಮೆಡಿಕಲ್ ಅನ್ನು ಬರೆದ್ರಪ್ಪ ಅಂದ್ರೆ ರೀ Medical ಪಾಸ್ ಆಗುವಂಥ ಸಾಧ್ಯತೆ ಬಹಳಷ್ಟು ಕಡಿಮೆ ಇರ್ತದ. ಓಕೆ, ಅದಕ್ಕೋಸ್ಕರನೇ ಯಾವುದೇ ಒಂದು ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೂ ಕೂಡ Medical ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಳ್ರಿ. ಯಾವುದೇ ಒಂದು ಕಾರಣಕ್ಕೂ ಕೂಡ ರೀ Medical ಬರ್ಕೊಳಕ್ಕೆ ಟ್ರೈ ಮಾಡ್ಕೊಳ್ಬೇಡ್ರಿ. ಸೊ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಒಂದೊಂದು ಪಾಯಿಂಟ್ ಅಂಕಿ ಇರತ್ತವ, ಅವ್ರು ರೀ Medical ಅಂಕಿ ಕೊಟ್ಟೆ ಕೊಡ್ತಾರ. ಏನೋ ನಾರ್ಮಲ್ ಪಾಯಿಂಟ್ಗಳನ್ನ ರೀ Medical ಬರ್ಸ್ಕೊಂಡ್ರಪ್ಪ ಅಂತಂದ್ರೆ 2-3 ಪಾಯಿಂಟ್ಗಳನ್ನ ಬರ್ಸ್ಕೊಂಡ್ರಪ್ಪ ಅಂದ್ರೆ ಪಾಸ್ ಆಗುವಂಥ ಚಾನ್ಸಸ್ ಬಹಳಷ್ಟು ಕಡಿಮೆ ಇರ್ತೈತಿ ರೀ Medical ಬರೆಯೋ ಕಾರಣ. ಆದ ಕಾರಣ ರೀ Medical ಎಲ್ಲಿ ಕೊಡ್ತಾರ? ಓಕೆ, ನಿಮ್ಮ ರೀ Medical ಟೋಟಲ್ ಆಗಿ ಒಂದು ದಿನದಲ್ಲಿ ಕಂಪ್ಲೀಟ್ ಆಗ್ತಾ ಇಲ್ಲ. ಓಕೆ, ಏನಪ್ಪಾ ಅಂತಂದ್ರೆ 100 ಮಂದಿಯನ್ನ ಒಂದು ದಿನದಾಗ ನಿಮ್ಗೆ physical medical document verification complete ಆಗ್ತಾ ಇಲ್ಲ ಅಂತ ಏನ್ ಹೇಳಿದಾರಪ್ಪ ಅಂತಂದ್ರ ಸೊ ಫಿಸಿಕಲ್ ಮತ್ತು ನಿಮ್ದು ಫಿಸಿಕಲ್ ಅನ್ನ ಫಸ್ಟ್ ಡೇ ಕಂಡಕ್ಟ್ ಮಾಡ್ತಾರಂತ. ಅದಾದ್ಮೇಲೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ್ಮೇಲೆ ಉಳಿದಿರ್ತಕ್ಕಂಥದ್ದು ಕೇವಲ ಒಂದು ದಿನಕ್ಕ 15 ಮಂದಿಗಳನ್ನ ಫಿಸಿಕಲ್ Medical ಅನ್ನ ಕಂಡಕ್ಟ್ ಮಾಡ್ತಾರೆ. ಕೇವಲ 15 ಮಂದಿಯನ್ನ ಕರೆಕ್ಟ್ ಆಗಿ 4 ಆಫೀಸರ್ಸ್ ಇರ್ತಾರ, ತ್ರಿಬಲ್ ಸ್ಟಾರ್ ಇಂತ್ರ. ಸೊ ಮೊದಲಿನ ತರ ಇಲ್ಲ, ಈ ತರ ಬಹಳಷ್ಟು ಸ್ಟ್ರಿಕ್ಟ್ ಇದೆ Medical ಬಗ್ಗೆ ನಾನು ಹೇಳ್ತಾ ಇದ್ದೀನಿ. Medical ಬಗ್ಗೆ ಜಾಸ್ತಿ ಗಮನ ಕೊಡ್ರಿ. Medical ಅನ್ನ ಫುಲ್ ಹಾರ್ಡ್ಲಿ ಚೆಕ್ ಮಾಡಕತ್ತಿದಾರ. ನಾನು ಹೆದರ್ಸ್ತಾ ಇದ್ದೀನಿ ಅಂತಲ್ಲ, ಸೊ ನಾನು ಹೇಳ್ತಾ ಇರೋದು ನಿಜವಾಗ್ಲು. ಓಕೆ, ನೀವು ಫೇಲ್ ಆಗಬಾರ್ದು ಅಲ್ಲಿ ಹೋದ್ಮೇಲೆ, ಯಾಕಂದ್ರೆ ಈಸಿಯಾಗಿ ನೀವು ತಿಳ್ಕೊಂಡು ಹೋಗ್ಬಿಡ್ತೀರಿ. ಈಸಿ ಅಂತ ಯಾವತ್ತೂ ತಿಳ್ಕೊಳ್ಬೇಡ್ರಿ. ಓಕೆ, ಎಲ್ಲನೂ ಟಫ್ ಇದೆ ಅಂತ ಕಾಂಪಿಟೇಷನ್, ಹೆವಿ ಕಾಂಪಿಟೇಷನ್ ಇದ್ದ ಕಾರಣ ನೀವು ಅದ್ರ ಬಗ್ಗೆ ಎಫರ್ಟ್ ಹಾಕೊಂಡು ಕರೆಕ್ಟಾಗಿ ಹೋದರೆ ಮಾತ್ರ ನಿಮ್ಮದು ಎಲ್ಲ ಕ್ಲಿಯರ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ಇವರೇನು Medical ಬಗ್ಗೆ ಏನೋ ನೆಗೆಟಿವ್ ಥಿಂಕಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ಯಾರು ಅನ್ಕೊಳ್ಬೇಡ್ರಿ. ನಾನು ಇನ್ಫಾರ್ಮೇಷನ್ ತೊಗೊಂಡಿರ್ತಕ್ಕಂಥ ಇನ್ಫಾರ್ಮೇಷನ್ ಇದು. ನಾನು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈಗ ಹೋಗಿ ಅಟೆಂಡ್ ಆಗಿ ಬಂದಿರತಕ್ಕಂಥವ್ರನ್ನ ಮಾಹಿತಿಯನ್ನು ತಗೊಳ್ತಾ ಇದ್ದೀನಿ. ಸೊ ನಿಮ್ಮ ಬ್ಲಡ್ ಟೆಸ್ಟಿಂಗ್, ಯೂರಿನ್ ಟೆಸ್ಟಿಂಗ್ ಅನ್ನ ಮಾಡ್ತಾರೆ. ಆದ ಕಾರಣಕ್ಕೋಸ್ಕರ 3 ದಿನ ನಿಮ್ಮ Medical ಅನ್ನ ಕಂಡಕ್ಟ್ ಮಾಡ್ತಾರೆ. 3 ದಿನ ನಿಮ್ಗೆ Medical ಕಂಡಕ್ಟ್ ಆಗ್ತಾ ಇದೆ. ಫಿಸಿಕಲ್ ಆದ್ಮೇಲೆ ನೀವು ಟೋಟಲಿ ನೀವು ರೆಡಿಯಾಗಿ ಹೋಗ್ಬೇಕಪ್ಪ ಅಂತಂದ್ರೆ, ಯಾರೆಲ್ಲ SSC ಫಿಸಿಕಲ್ಗೆ ಹೋಗ್ತಾ ಇದ್ರಲ್ಲ, GD ಫಿಸಿಕಲ್ಗೆ ಯಾರೆಲ್ಲ ಹೋಗ್ತಾ ಇದ್ರಿ, 5 ದಿನದ ಟಾರ್ಗೆಟ್ ಇಟ್ಕೊಂಡವ್ರಿ. ಎಲ್ಲ ಫ್ರೆಶ್ ಅಪ್ ಆಗಿ ಇಲ್ಲೇ ಹೋಗ್ರಿ, ನಿಮ್ಗೆ ಅಲ್ಲಿ ಟೈಮಿಂಗಿಗೆ ಕೊಡೋದಿಲ್ಲ. 5 ದಿನದ ಹೊರಗಡೆ ರೆಡಿಯಾಗಿ ಹೋಗ್ರಿ. ನೀವು ಯಾವುದೇ ಒಂದು ಫುಡ್ ಏನೋ ತಿನ್ನಕ್ಕಾಯ್ತು, ಏನೋ ಡ್ರೆಸ್ ಆಯಿತು, ಎಲ್ಲನೂ ತೊಗೊಂಡು ಹೋಗ್ಬೇಕಾದ್ರೆ 5 ದಿನ ನಮ್ದು ಎಲ್ಲನೂ ಕೂಡ ಕಂಪ್ಲೀಟ್ ಆಗಬೇಕಾದ್ರೆ 5 ದಿನ ಟೈಮಿಂಗ್ ಹಿಡಿತೈತೆ ಅಂತ ಹೇಳ್ಕೇಸಿಂದ ನೀವೆಲ್ಲನೂ ಕೂಡ ತೊಗೊಂಡು ಹೋಗ್ಬೇಕಾಗತ್ತೆ. ಓಕೆ, 3-4 ದಿನ ಟೈಮಿಂಗ್ ಹಿಡಿತಾ ಇದೆ ಈಗ ನಡೀತಿರ್ತಕ್ಕಂಥದ್ದು. ಸೊ ಇನ್ನಷ್ಟು ಬರಬರ್ತಾ ಜಾಸ್ತಿ ಕವರ್ ಆಗ್ಬೋದು ಟೈಮಿಂಗನ್ನು. ಸೊ ನೀವು 5 ದಿನದ ಮಟ್ಟಿಗೆ ನೀವು ಕರೆಕ್ಟಾಗಿ ತೊಗೊಂಡು ಹೋಗ್ರಿ. Medical ಬಗ್ಗೆ ಕೊಟ್ಟೆ ನಿಮಗೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆಕ್ಟಾಗಿ ತೊಗೊಂಡ್ರು. ಒರಿಜಿನಲ್ ಡಾಕ್ಯುಮೆಂಟು 2 ಸೆಟ್ ಜೆರಾಕ್ಸ್ ಕಾಪಿಯನ್ನು ಮತ್ತು ಫೋಟೋಸ್ಗಳನ್ನ, ಇವೆಲ್ಲ ಡಾಕ್ಯುಮೆಂಟ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಹೋಗ್ರಿ. ಡಾಕ್ಯುಮೆಂಟನ್ನು ಫೈಲ್ನಲ್ಲಿ ಇಟ್ಕೊಂಡು ಹೋಗ್ರಿ. ಸೊ ಎಲ್ಲ ಕಡೆ ಒಂದು ಮಳಿ ಅಂಕಿ ಜಾಸ್ತಿ ಆಗ್ತಾ ಇದೆ ಈಗ. ಡಾಕ್ಯುಮೆಂಟ್ಗಳನ್ನ ತೋರಿಸ್ಕೊಂಡು ಬ್ಯಾಗ್ ಎಲ್ಲ ಸೇಫ್ಟಿಯಾಗಿ ಇಟ್ಕೊಳ್ರಿ. ಯಾವುದೇ ಒಂದು ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬೇಕಾದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಡಾಕ್ಯುಮೆಂಟ್. ಯಾವುದೇ ಒಂದು ಟ್ರೈನಲ್ಲಿ ಹೋಗುವಾಗಾಯ್ತು, ಬಸ್ನಲ್ಲಿ ಹೋಗುವಾಗಾಯ್ತು, ಡಾಕ್ಯುಮೆಂಟ್ಗಳನ್ನ ಕಳ್ಕೊಳ್ಳುವಂಥ ಚಾನ್ಸಸ್ ಭಾಳಷ್ಟು ಇರ್ತಾವೆ. ನಿಮ್ಮ ಡಾಕ್ಯುಮೆಂಟ್ಗಳಿಗೆ ನೀವೇ ಜವಾಬ್ದಾರ ಇರ್ತೀರಿ. ಸೆಂಟರ್ನಲ್ಲಿ ಕೂಡ ಅದೇ ಥರ ಆಗಿರ್ತದೆ. ಎಷ್ಟು ನೀವು ಅಲ್ಲಿ ಡಾಕ್ಯುಮೆಂಟ್ಗಳನ್ನ ಸೇಫ್ಟಿ ಇಟ್ಕೋತಿರಲ್ಲ ಅಷ್ಟು ಇಂಪಾರ್ಟೆಂಟ್ ಆಗಿರ್ತೈತಿ. ನೀವು ಮಾರ್ನಿಂಗ್ ಹೋಗುವಾಗ, ನೀವು ಫಿಸಿಕಲ್ ನಾಳೆ ಇದೆಯಪ್ಪ ಅಂತಂದ್ರೆ, ನೀವು ಮಾರ್ನಿಂಗ್ ಹೋಗ್ತಾ ಇದ್ರಪ್ಪ, ಒಳಗಡೆ ಗೇಟ್ ಎಂಟ್ರಿ ಆಗ್ತಿದ್ರಿ ಅಂತಂದ್ರೆ, ನೈಟ್ ಇವತ್ತೇ ನೀವು ಫ್ರೂಟನ್ನು ಏನಾದರೂ ತಿನ್ನಕ್ಕೆ ಇಟ್ಕೊಂಡು ಹೋಗ್ರಿ, ಹಣ್ಣುಗಳನ್ನ ಇಟ್ಕೊಂಡು ಹೋಗ್ರಿ. ಅಲ್ಲಿ ಒಳಗಡೆ ಸಿಗುವಂಥ ಚಾನ್ಸಸ್ ಕಡಿಮೆ. ಆಲ್ಮೋಸ್ಟ್ ಅಲ್ಲಿ ಒಂದೊಂದು ಸೆಂಟರ್ದಲ್ಲಿ ತರಿಸ್ಕೊಡ್ತಾರೆ, ಅಂದ್ರೆ ದುಡ್ಡು ಇಸ್ಕೋತಾರ, ಪರವಾಗಿಲ್ಲ. ಆದರೆ ನಿಮ್ಗೆ ಊಟದ ಬಗ್ಗೆ ಏನೋ ಹಣ್ಣು, ಬಿಸ್ಕಿಟು ಈ ಥರ ತಂದು ಇಟ್ಟಿರ್ತಾರೆ ಅವ್ರ ಕ್ಯಾಂಟೀನಿಂದ. ಸೊ ತಿನ್ನಕ್ಕೂ ಕೂಡ ಅವಕಾಶ ಇರ್ತದೆ. ಇಷ್ಟು ನನಗೆ ಬಂದಿರತಕ್ಕಂಥ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟೆ. ಸೊ ಇನ್ನಷ್ಟು ನನಗೆ ಇನ್ಫಾರ್ಮೇಷನ್ಗಳು ಬರ್ತಾ ಇದ್ದಾವೆ. ಆಲ್ಮೋಸ್ಟ್ ಎಲ್ಲ ಗ್ರೌಂಡಿನಲ್ಲಿ ಯಾವ ಥರ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾ ಇದಾರ, ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಯಾವ ಥರ ಕಂಡಕ್ಟ್ ಮಾಡ್ತಾ ಇದಾರ, ಮೆಡಿಕಲ್ಗೆ ಯಾವ ಥರ ಇದ್ದಾರ, ಸೊ ಅದ್ರ ಒಳಗಡೆ ಸೆಂಟರ್ಗಳನ್ನು ವಿಡಿಯೋಗಳನ್ನು ಮಾಡಿ ಹಾಕ್ರಿ ಅಂತ ಹೇಳಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ಬಂದರೆ, ಸೊ ರನ್ನಿಂಗನ್ನು ಯಾವ ಥರ ಓಡ್ತಾ ಇದ್ದಾರ, ಗ್ರೌಂಡ್ ಯಾವ ಥರ ಇದೆ ಅಂತ ಹೇಳಿ ರೋಡು ಅದ್ರ ಬಗ್ಗೆ ಮಾಡುವಂಥ ಭಾಳಷ್ಟು ಇಚ್ಛೆ ಇದೆ. ಸೊ ಆಲ್ಮೋಸ್ಟ್ ಆಲ್ ಅದ್ರ ಬಗ್ಗೆ ವಿಡಿಯೋಗಳು ಬಂದುಪ್ಪ ಅಂತಂದರೆ ನಿಮ್ಗೆ ಆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಓಕೆ, ನನ್ನ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಯಾವ ಸೆಂಟ್ರಿಗೆ ಬಂದಿದೆ, ಸೊ ಯಾವ ಡೇಟಿಗೆ ಬಂದಿದೆ, ಸೊ ನಿಮ್ಮದು ಬೆಳಗಾವಿ ಬಂದಿದೆಯೋ, ಬೆಂಗಳೂರು ಬಂದಿದೆಯೋ, ಯಾವ ಸೆಂಟರ್ನಲ್ಲಿ ಬಂದಿದೆ ಮತ್ತು ಎಷ್ಟನೇ ಡೇಟಿಗೆ ಬಂದಿದೆ ಅಂತೇಳಿ ಕೆಳಗಡೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡಿ. ಓಕೆ, ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡ್ರಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ನಿಮ್ದು ಯಾವ ಡೇಟಿಗೆ ಬಂದಿದೆ ಮತ್ತು ಯಾವ ಸೆಂಟರ್ದಲ್ಲಿ ಬಂದಿದೆ, ಬೆಳಗಾವಿ ಬಂದಿದೆ ಅಥವಾ BSF, CRPF, CISF, next ITBP, ಇವೆಲ್ಲದರಲ್ಲಿ ನಾಲ್ಕರಲ್ಲಿ ಕೂಡ ನಿಮ್ದು ಯಾವ ಸೆಂಟರ್ನಲ್ಲಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ಸೊ ಇನ್ನೂ ಎಷ್ಟೋ ಜನಕ್ಕೆ ಸೆಂಟರ್ಗಳು ಆಗ್ತಾ ಇಲ್ಲ. ಸೊ ನಿಮ್ಮ ಡೇಟ್ ಆದರೂ ಕಮೆಂಟನ್ನು ಮಾಡ್ಕೊಳ್ರಿ. ಸೊ ನಿಮ್ಗೆ ಕಮೆಂಟ್ ಮಾಡಿದ ತಕ್ಷಣ ನಿಮ್ಗೆ ನಮ್ಮ ಜೊತೆ ಏನಾದರೂ ನಿಮ್ಗೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಬೇಕಾಗಿತ್ತು ಓಕೆ ಅಂದ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮ್ಗೆ Instagram ID link ಕೂಡ ಕೊಟ್ಟಿರ್ತೀನಿ. ಓಕೆ, ಗೊತ್ತಿರಲ್ಲ ಅಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು H.J.PARAMILTRIAN ಅಂತಿದೆ. ಸೊ ಇದೇ ಥರನಾಗಿ Instagram ನಲ್ಲಿ H.J.PARAMILTRIAN ಅಂತ ಹೇಳಿ ಸರ್ಚ್ ಮಾಡ್ಕೊಡ್ರಿ. ಅಲ್ಲಿ ಸರ್ಚ್ ಮಾಡ್ಕೇಶಂದ ಸೊ ನಿಮ್ಗೆ ಏನೋ ಫಿಸಿಕಲ್ ಬಗ್ಗೆ ಡೌಟ್ಸ್ ಇದ್ದರೆ, Medical ಬಗ್ಗೆ ಡೌಟ್ಸ್ ಇದ್ದರೆ ಆ Instagram ಲ್ಲಿ ಮೆಸೇಜ್ ಕೂಡ ಹಾಕ್ರಿ, ನಾನು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ಓಕೆ, ಏನಾದರೂ ನಿಮ್ಮ ಮೇನ್ ಪಾಯಿಂಟ್ಸ್ ಏನೋ ಪ್ರಾಬ್ಲಮ್ ಇದ್ರೂ ಕೂಡ ನಾನು ಅಲ್ಲಿ ನಿಮ್ಗೆ ಸಾಲ್ವ್ ಮಾಡುವಂಥ ಚಾನ್ಸನ್ನು ಕೊಟ್ಟಿದ್ದೀನಿ. ಸೊ ಮಿಸ್ ಮಾಡ್ಕೋಬೇಡ್ರಿ, ಸಿಕ್ಕ ಅವಕಾಶವನ್ನು ಯಾವತ್ತೂ ಕಳ್ಕೊಳ್ಬೇಡ್ರಿ, ಮುಜುಗರವನ್ನು ಪಡ್ಕೊಳಕೋಬೇಡ್ರಿ. ಏನಪ್ಪಾ ಅಂತಂದ್ರೆ ನಾನು ಏನು ಕೇಳಿ ಇವ್ರ ಹತ್ರ ಅಂತ ಹೇಳ್ಕೇಶಂತ ಆ ಥರ ಯಾರೂ ಅನ್ಕೊಳ್ಬೇಡ್ರಿ. ಇದು ಲೈಫ್ದ ವಿಷಯ. ಸೊ ಒಂದ್ಸರಿ ಸಕ್ಸಸ್ ಆದರೆ ಮುಗಿದೋಯ್ತು. ಏನಾದರೂ ನೀವು ಜಸ್ಟ್ ಈಗ ಒಂದು ಪಾಯಿಂಟ್ನಲ್ಲಿ ಹೋದ್ರಪ್ಪ ಅಂದ್ರೆ ಒಳ್ಳೆ ಪ್ರಯತ್ನ ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗುತ್ತೆ. ಓಕೆ, ಅಲ್ಲಿ ಮೆಸೇಜ್ ಮಾಡಿರಿ Instagram ಲ್ಲಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು Telegram ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿರಿ. ಏನೋ ಒಂದು ಇನ್ಫಾರ್ಮೇಷನ್ನು ನಿಮ್ಮ ವಿಡಿಯೋ ಬಂದರೆ ಅಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಓಕೆ, ಯಾರಾದರೂ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ರೆ ನಾವು ಕೊಡ್ತಿರ್ತಕ್ಕಂಥ ಮಾಹಿತಿ ಏನೋ ನಿಮಗೆ ನೆಕ್ಸ್ಟ್ ವಿಡಿಯೋಗಳು ಸೊ ಯಾವ ಥರ ಲೈವ್ ಆಗಿ ನಿಮ್ಮ ವಿಡಿಯೋಗಳನ್ನು ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ಸೊ ನೆಕ್ಸ್ಟ್ SSC GD ಕೂಡ ಕಾಲ್ಫರ್ ಮಾಡಿದ್ರೆ ಅವಕ್ಕೂ ಕೂಡ ಅಪ್ಲಿಕೇಶನ್ಗಳನ್ನ ಹಾಕೊಳ್ರಿ. ಸೊ ಈ ಸಾರಿ ಆಗಿದೆ ಅಂತ ಹೇಳ್ಕೊಂಡು ಅಪ್ಲಿಕೇಶನ್ ಹಾಕೋದನ್ನ ಬಿಡಬೇಡ್ರಿ, ಅವನು ಕೂಡ ಅಪ್ಲಿಕೇಶನ್ಗಳನ್ನ ಹಾಕೊಳ್ರಿ. ಸೊ ಆಗೋದು ಬಿಡೋದು ಡಿಪೆಂಡ್ ಅಪಾನ್ ಮುಂದದ. ಕೆಳಗಡೆ ಕಾಣ್ತಿರ್ತಕ್ಕಂಥ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡ್ಕೊಳ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ರೈಟ್ ಸೈಡ್ಗೆ ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ. ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿದ್ರೆ ನಿಮ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಂಡ್ರೆ ನಾವು ಡೈಲಿ ಏನು ಅಪ್ಡೇಟ್ಗಳನ್ನ ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ಯಾವ ಮಾಹಿತಿ ಕೂಡ ಮಿಸ್ ಆಗ್ತಿರಲ್ಲ. ಸೊ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರನೇ ಬರ್ತಾನೆ ಇರುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ ಸ್ನೇಹಿತರೆ. Jai Hind, ಜೈ ಕರ್ನಾಟಕ.